ಕಳೆದ ನವೆಂಬರ್ ಅಂತ್ಯದಲ್ಲಿ, ಡಿಸೆಂಬರ್ ಪ್ರಾರಂಭದಲ್ಲಿ ನಮ್ಮ ಜಿಲ್ಲೆಯಾದ್ಯಂತ ತುಂಬ ಕಳವು ಪ್ರಕರಣಗಳು ವರದಿ ಆಗ್ತಾ ಇದ್ವು. ವಿಶೇಷವಾಗಿ ಬೈಲಹೊಂಗಲ, ನೇಸರ್ಗಿ ಮತ್ತು ಚಿಕ್ಕೋಡಿ ಭಾಗದಲ್ಲಿ. ಇದನ್ನು ಪತ್ತೆ ಮಾಡಲಿಕ್ಕೆ ನಾವು 2-3 ತಂಡಗಳನ್ನ ಆಲ್ರೆಡಿ ರಚಿಸಿದ್ವಿ. ಆದರೆ ವಿಧಾನಸಭಾ ಅಧಿವೇಶನ ಇದ್ದರಿಂದ ಸ್ವಲ್ಪ ನಮ್ಮ ತಂಡಗಳನ್ನ ರಾಜ್ಯದ ಹೊರಗಡೆ ಕಳಿಸ್ಲಿಕ್ಕೆ ಸಾಧ್ಯ ಆಗಿರಲಿಲ್ಲ. ನಮ್ಮ ಬೈಲಹೊಂಗಲ ಪೊಲೀಸರು DSP Ravi ನಾಯಕರ ನೇತೃತ್ವದಲ್ಲಿ ಬೈಲಹೊಂಗಲ ಇನ್ಸ್ಪೆಕ್ಟರ್ ಆದಂಥ ಸಾಲಿಮಠರವರು ಮತ್ತು ನೇಸರ್ಗಿ ಇನ್ಸ್ಪೆಕ್ಟರ್ ಅವರು 2 ತಂಡಗಳನ್ನ ನಾವು ನಮ್ಮ ರಾಜ್ಯದ ಹೊರಗಡೆ ಕಳಿಸಿದ್ವಿ. ಅದರಲ್ಲಿ ಸಾಲಿಮಠ್ ನೇತೃತ್ವದ ತಂಡ ಇಬ್ಬರು ಹೊರ ರಾಜ್ಯದ ಆರೋಪಿಗಳನ್ನ ಹಿಡಿಲಿಕ್ಕೆ ಯಶಸ್ವಿಯಾಗಿ ಅವರಿಂದ ಸುಮಾರು 300 ಗ್ರಾಮ್ ಗೋಲ್ಡನ್ನು ರಿಕವರಿ ಮಾಡಲಿಕ್ಕೆ ಯಶಸ್ವಿಯಾಗಿದ್ದಾರೆ. ಇದರ ಜೊತೆಗೆ ಟೋಟಲ್ ನಮ್ಮ ಜಿಲ್ಲೆಯ 10 ಪ್ರಕರಣಗಳನ್ನು ಇವರು ಭೇದಿಸಿದಂಗಾಗಿದೆ. ಈ 10 ಪ್ರಕರಣಗಳಲ್ಲಿ ಹೋಗಿರ್ತಕ್ಕಂಥದ್ದು ಸುಮಾರು 440 ಗ್ರಾಮ್ ಗೋಲ್ಡ್ ಹೋಗಿತ್ತು. ಈ ಇದು ಪತ್ತೆಯಾಗಿರ್ತಕ್ಕಂಥ ಆರೋಪಿಗಳು ಇದನ್ನು ಬೇರೆ ಬೇರೆ ಈ ಚಿನ್ನಾಭರಣಗಳ ಅಂಗಡಿಗಳಲ್ಲಿ ಅದನ್ನು ಡಿಸ್ಪೋಸ್ ಮಾಡಿದರು. ಅವರಿಂದ ನಾವು ಇಲ್ಲಿವರೆಗೂ 300 ಗ್ರಾಮನ್ನು ವಶಪಡಿಸ್ಕೊಳ್ಳಿಕ್ಕೆ ಸಾಧ್ಯ ಆಗಿದೆ. ಇನ್ನೂ ಒಬ್ಬ ಮುಖ್ಯ ಆರೋಪಿಯನ್ನ ನಮ್ಮ ತಂಡದವರು ಹುಡ್ಕಾಡ್ತಾ ಇದ್ದಾರೆ. ಅವನು ಸಿಕ್ಕ ಮೇಲೆ ಮತ್ತಷ್ಟು ಪ್ರಕರಣಗಳು ಪತ್ತೆ ಆಗುವ ಸಾಧ್ಯತೆ ಇದೆ. ಒಟ್ಟು 10 ಪ್ರಕರಣಗಳು, ಅದರಲ್ಲಿ ವಿಶೇಷವಾಗಿ ಬೈಲಹೊಂಗಲದ್ದು 5, ನೇಸರ್ಗಿದು 3, 1 ಹುಕ್ಕೇರಿ, 1 ಸಂಕೇಶ್ವರ. ಸೊ ಹೀಗೆ ಒಟ್ಟು 10 ಪ್ರಕರಣಗಳನ್ನ ನಮ್ಮ ಜಿಲ್ಲಾ ಪೊಲೀಸರು, ವಿಶೇಷವಾಗಿ ಬೈಲಹೊಂಗಲ ಪೊಲೀಸರು ಪತ್ತೆ ಮಾಡಿದರೆ ಅವರಿಗೆ ಸಾರ್ವಜನಿಕರ ಕಡೆಯಿಂದ ಮತ್ತು ನಮ್ಮ ಕಡೆಯಿಂದ ಅಭಿನಂದನೆ ತಿಳಿಸ್ತೀವಿ. ಮತ್ತು ಈ ತಂಡದಲ್ಲಿ ಭಾಗಿಯಾಗಿರ್ತಕ್ಕಂಥ, ಪತ್ತೆ ಮಾಡಲಿಕ್ಕೆ ಸಹಕಾರ ಮಾಡಿರ್ತಕ್ಕಂಥ ನಮ್ಮ ಎಲ್ಲ ಸಿಬ್ಬಂದಿಗಳು ಕೂಡ ಜಿಲ್ಲಾ ಪೊಲೀಸ್ ವತಿಯಿಂದ ಒಂದು ರಿವಾರ್ಡನ್ನು ಕೂಡ ಕೊಡ್ತಾ ಇದ್ದೀವಿ. ಜೊತೆಗೆ ನಿನ್ನೆ ಕೂಡ ಮಾಧ್ಯಮ ವರದಿಗಾರರು ಕೇಳ್ತಾ ಇದ್ರು, ಜಿಲ್ಲೆಯಲ್ಲಿ ತುಂಬ ಕಳ್ಳತನ ಪ್ರಕರಣಗಳು ವರದಿ ಆಗ್ತಾ ಇದ್ವು ಅಂತೇಳಿ. ಅದು ನಾನು ಹೇಳಿದ ಹಾಗೆ ನವೆಂಬರಲ್ಲಿ ಮತ್ತು ಡಿಸೆಂಬರ್ನ ಪ್ರಾರಂಭದಲ್ಲಿ ಪ್ರಕರಣಗಳು ವರದಿ ಆದವು. ತಕ್ಷಣ ಏನು ನಾವು ಕರೆಕ್ಟಿವ್ ಆ್ಯಕ್ಷನ್ಸ್ ತಗೋಬೇಕು ಅದನ್ನು ತೆಗೆದುಕೊಂಡಿದ್ದೀವಿ. ಇವಾಗ ನಮ್ಮ ಜಿಲ್ಲೆಯಾದ್ಯಂತ ನಮ್ಮ ಎಲ್ಲ ಅಧಿಕಾರಿಗಳು ಮಧ್ಯರಾತ್ರಿ ವಿಶೇಷವಾಗಿ 1ರಿಂದ 4 ಗಂಟೆವರೆಗೂ ಹೆಚ್ಚಿನ ನೈಟ್ ರೌಂಡ್ಸನ್ನು ಮಾಡ್ತಾ ಇದ್ದಾರೆ. ಮತ್ತು ನಮ್ಮ ಬೀಟ್ ಸಿಬ್ಬಂದಿಗಳು ಕೂಡ ಕೆಲವೊಂದು ವಿಶೇಷ ಸೂಚನೆಗಳನ್ನ ಕೊಟ್ಟು ರಾತ್ರಿ ಕಳ್ಳತನ ಆಗೋದನ್ನು ತಡೆಗಟ್ಟಲಿಕ್ಕೆ ಹೆಚ್ಚಿನ ಕಾಳಜಿಯನ್ನು ತಗೊಂಡಿದ್ದಾರೆ. ಸೊ ನಮಗೆ ಡಿಸೆಂಬರ್ ಮೊದಲನೇ ವಾರದ ನಂತರ ನಾವು ಈ ಎಲ್ಲ ಹೆಚ್ಚಿನ ಇದು ಕ್ರಮಗಳನ್ನ ತಗೊಂಡಿರೋದ್ರಿಂದ ಯಾವುದೇ ಹೆಚ್ಚಿನ ಮತ್ತೆ ಬೇರೆ ಈ ಥರ ಸಿರೀಸ್ HPT ಸರಣಿ ಕಳ್ಳತನಗಳು ಏನು ಆಗ್ತಾ ಇದ್ವು ಅದು ಇಮಿಡಿಯೇಟ್ಲಿ ಸ್ಟಾಪ್ ಆಗಿದೆ. ಮತ್ತು ಅದ್ರ ಜೊತೆಗೆ ನಮ್ಮ ಪೊಲೀಸ್ನವರು ಹೊರ ರಾಜ್ಯದ ಈ ತಂಡವನ್ನು ಬಂಧಿಸಿರೋದ್ರಿಂದ ಕೂಡ ಒಂದು ರೀತಿಯಿಂದ ಒಳ್ಳೆ ಕೆಲಸ ಮಾಡಿದ್ದಾರೆ. ಇದ್ರ ಜೊತೆಗೆ ಈ ನಮ್ಮ ಚಿಕ್ಕೋಡಿ ಪ್ರಕರಣಗಳಲ್ಲೂ ಕೂಡ ಕೆಲವೊಂದು ಸಾಕ್ಷ್ಯಗಳು ಲಭ್ಯವಾಗಿದ್ದು, ಕೆಲವೊಂದು ಸುಳಿವುಗಳು ಲಭ್ಯವಾಗಿದ್ದು, ಅದನ್ನು ಕೂಡ ಹಿಡಿಲಿಕ್ಕೆ ನಮ್ಮ ಪೊಲೀಸರು ಒಂದು ತಂಡ ಹೊರ ರಾಜ್ಯದಲ್ಲೇ ಇದೆ. ಶೀಘ್ರದಲ್ಲೇ ಅವ್ರನ್ನೂ ನಾವು ಪತ್ತೆ ಮಾಡ್ತೇವೆ ಅಂತ ಒಂದು ವಿಶ್ವಾಸ ಇದೆ.
ಸರ್, ಈಗ ಮುಂದೂರು ಸರ್.
ಮನೆಗಳ ತನಕ ಕಳ್ಳತನ ಮಾಡ್ತಾ ಇದ್ರ?